Law of attraction ನ ನಾಲ್ಕನೇ ಸ್ತಂಭ ಗ್ರ್ಯಾಟಿಟ್ಯೂಡ್. ಒಬ್ಬ ಹುಡುಗಿ ಇದ್ಲು, ಅವಳ ಹೆಸರು ರಿಯಾ. ಅವಳ ಹತ್ರ ಏನೊಂದೂ ಇರಲಿಲ್ಲ. ಚಿಕ್ಕದಾದ ಮನೆ, ಜೀವನಕ್ಕೆ ಬೇಕಾಗಿರೋ ಸಾಧನಗಳು ಇಷ್ಟೇ ಇದ್ದಿದ್ದು. ಆದರೆ ರಿಯಾ ಡೈರಿಯಲ್ಲಿ ಪ್ರತಿದಿನ ಬರಿತಾ ಇದ್ಲು, ಧನ್ಯವಾದಗಳು, ನನ್ನ ಈ ಮನೆಗೆ ಧನ್ಯವಾದಗಳು, ನನ್ನ ಆರೋಗ್ಯಕ್ಕೆ ಧನ್ಯವಾದಗಳು, ನನ್ನ ಪರಿವಾರಕ್ಕೆ ಧನ್ಯವಾದಗಳು. ಸ್ಟಾರ್ಟಿಂಗ್ ಜನಗಳು, ಮನೆಯವರು ಅಣಕ ಮಾಡ್ತಾಯಿದ್ರು, ಅಯ್ಯೋ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಧನ್ಯವಾದನ ಯಾಕೆ ಬರಿತಾ ಇದೆಯಾ? ಆದರೆ ಸಮಯದೊಂದಿಗೆ ಅವಳ ಜೀವನ ಬದಲಾಗೋಕ್ಕೆ ಪ್ರಾರಂಭ ಆಯಿತು. ಹೊಸ ಅವಕಾಶಗಳು ಬಂದವು, ಅಧಿಕ ಗುಣಮಟ್ಟವಾಗಿರೋ ಸುಧಾರಣೆ ಆಯಿತು, ಸಂಬಂಧಗಳು ಇನ್ನೂ ಗಟ್ಟಿ ಆಯಿತು. ಆಗ ಜನಗಳು ಆಶ್ಚರ್ಯದಿಂದ ನೋಡ್ತಾ ಇದ್ದುಬಿಟ್ರು. ರಿಯಾ ಮುಗುಳ್ನಗುತ್ತಾ ಹೇಳಿದ್ಲು, ನಾನು ಹೊಸದನ್ನೇನು ಮಾಡಲಿಲ್ಲ, ಕೇವಲ ನನ್ನ ಹೃದಯ ಮನಸ್ಸನ್ನು ಸಂಪೂರ್ಣವಾಗಿ ಕೃತಜ್ಞತಾ ಭಾವದೊಂದಿಗೆ ತುಂಬಿಬಿಟ್ಟೆ. ಯಾವಾಗ ಹೃದಯ ವಿಶಾಲವಾಗುತ್ತೋ ಜೀವನನೂ ವಿಶಾಲವಾಗುತ್ತಾ ಹೋಗುತ್ತೆ. ಇವತ್ತಿನ ಅಭ್ಯಾಸ, ರಾತ್ರಿ ಮಲಗೋಕ್ಕೂ ಮೊದಲಿಗೆ ಒಂದು ಬುಕ್ ತೊಗೊಳ್ರಿ, ಇಲ್ಲ ಶೀಟ್ ತೊಗೊಳ್ರಿ, ಐದು ವಿಷಯಗಳನ್ನು ಬರೀರಿ. ಅದಕ್ಕಾಗಿ ನೀವು ಆಭಾರಿ ಆಗ್ರಿ. ಬೇಕಾದರೆ ಸಣ್ಣದ್ದೇ ಆಗಿರಲಿ, ಅಂದರೆ ನಿಮ್ಮ ಫ್ರೆಂಡ್ನ ನಗುನೇ ಆಗಿರಲಿ, ಒಂದು ಕಪ್ ಕಾಫಿ ಆಗಿರಲಿ, ಶಾಂತವಾಗಿರೋ ಸಂಜೆ ಆಗಿರಲಿ. ಬರೀವಾಗ ಕೇವಲ ಶಬ್ದ ಮಾತ್ರ ಬರಿಬೇಡ್ರಿ, ಬದಲಿಗೆ ಅನುಭವ ಮಾಡಿರಿ. ವಾಸ್ತವದಲ್ಲಿ ಆ ವಸ್ತುಗಳಿಗೆ ಆಭಾರಿ ಆಗಿರ್ರಿ. ನಂಬಿಕೆ ಇಟ್ಕೊಳ್ರಿ, ಈ ಸಣ್ಣ ಅಭ್ಯಾಸ ನಿಮ್ಮ ಇನ್ನರ್ ವೈಬ್ರೇಷನ್ನನ್ನೇ ಬದಲು ಮಾಡಿಬಿಡುತ್ತೆ. ನಾಲ್ಕನೇ ಸ್ತಂಭ ಗ್ರ್ಯಾಟಿಟ್ಯೂಡ್ ಆಯಿತು, ಅಂದರೆ ಕೃತಜ್ಞತಾ. ನೆನ್ಪಿಟ್ಕೊಳ್ರಿ, ಯಾವತ್ತಿಂದ ನೀವು ಧನ್ಯವಾದ ಹೇಳೋದನ್ನು ಕಲ್ತ್ಕೊಳ್ತೀರೋ ಆ ದಿನದಿಂದನೇ ಅಬಂಡೆನ್ಸ್ನ ಕೀಲಿಕೈ ನಿಮ್ಮ ಕೈಗಳಲ್ಲಿ ಪ್ರಕಟ ಆಗಿಬಿಡುತ್ತೆ. ನಿಮಗೇನಾದರೂ ಈ ಜರ್ನಿ ಇಷ್ಟ ಆಗಿದರೆ ಈ ವಿಡಿಯೋನ ಶೇರ್ ಮಾಡಿರಿ, ಅವರ ಜೀವನದ ಯಶಸ್ಸಿನಲ್ಲಿ ಪಾಲುದಾರರಾಗ್ರಿ. ನೆನ್ಪಿಟ್ಕೊಳ್ರಿ, ನೀವೇನು ಥಿಂಕ್ ಮಾಡ್ತೀರೋ ಅದೇ ಆಗ್ತೀರಾ. ಇದಕ್ಕಾಗಿಯೇ ಸುಂದರತೆಯನ್ನು ಯೋಚನೆ ಮಾಡಿರಿ, ವಿಚಾರ ಮಾಡಿರಿ, ಅದನ್ನು ಪಡ್ಕೊಳ್ರಿ. ಸುಂದರವಾದ ನಿಮ್ಮ ಜೀವನಕ್ಕೆ, ಸುಖ ಸಮೃದ್ಧಿಗೆ ಧನ್ಯವಾದ ಹೇಳ್ರಿ. Thank you. Think about it.